ॐ श्रीं नार्याप्यावनन्तरायाय सर्वतोमतिरात्र उत्तमहर्भवति। ॐ सर्वस्याप्तेः सर्वस्वरेत्येः सर्वमेव तेनाप्नोति सर्वं जयति।
ನಮಸ್ಕಾರ, ನಮ್ಮ ಸ್ಕ್ರೀನಿಗೆ ಸ್ವಾಗತ. ನಾನು ನಿಮ್ಮ ರೂಪಾ ತೇಲ್ಕರ್. ಇಂದು ಟಿ ದಾಸರಹಳ್ಳಿ ಮಂಜುನಾಥ್ ನಗರ ಬೆಂಗಳೂರಿನಲ್ಲಿರುವಂತಹ ಒಂದು ಅನುಗ್ರಹ ಶನೇಶ್ವರ ಜ್ಯೇಷ್ಠಾದೇವಿ ಸಹಿತ ಇರುವಂತಹ ಶನೇಶ್ವರ ಮಂದಿರಕ್ಕೆ ನಾವು ಭೇಟಿ ಕೊಡ್ತಾ ಇದ್ದೀವಿ. ಅಲ್ಲಿ ಅರ್ಚಕರೊಂದಿಗೆ ಮಾತನಾಡಿದಾಗ ಅವರು ಯಾವ ತರ ಭಕ್ತರು ಬರಬೇಕು, ಹಾಗೆ ಯಾವ ತರ ಪೂಜೆ ಮಾಡ್ಬೇಕು, ಶನಿ ದೋಷವನ್ನ ಹೇಗೆ ನಿವಾರಣೆ ಮಾಡ್ಕೋಬೇಕು, ಶನಿ ದೇವರಿಗೆ ಹೆದರ್ಬೇಕಾದ ಅವಶ್ಯಕತೆಗಳೆಲ್ಲ, ಮತ್ತೆ ಅಲ್ಲಿ ಇರುವಂತ ಸುತ್ತಮುತ್ತಲಿರುವಂತಹ ಒಂದು ಆ ಸಹ ದೇವರುಗಳು ಕೂಡ ಇದ್ದಾರೆ. ಆ ದುರ್ಗಾದೇವಿ, ಹಾಗೆ ಗಣೇಶ, ಮತ್ತೆ ಆ ಶ್ರೀ ಸತ್ಯನಾರಾಯಣ, ಹಾಗೆ ಆಂಜನೇಯ. ಅದು ಮುಖ್ಯವಾದಂತಹ ಒಂದು ಆ ದೇವಸ್ಥಾನವಾಗಿರೋದ್ರಿಂದ ಹನುಮಂತನಿಗೆ ಆ ಶನಿ ದೇವರಿಗೆ ಹನುಮಂತ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಅಲ್ಲಿ ಯಾವ ವಿಶೇಷತೆ ಇದೆ ಅನ್ನೋದನ್ನ ಕೂಡ ಅವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ವಿಶೇಷ ಇದೆ ಅಂತ ನೀವು ಖಂಡಿತ ಈ ಒಂದು ವಿಡಿಯೋನ ಆ ಪೂರಾ ನೋಡ್ಬೇಕು. ಹಾಗೆ ದೇವಸ್ಥಾನಕ್ಕೆ ಹೇಗೆ ಹೋಗ್ಬೇಕು ಅನ್ನೋದನ್ನ ಲಿಂಕ್ ಅಲ್ಲಿ ನಾವು ಕೊಟ್ಟಿದೀವಿ ಕಮೆಂಟ್ ಅಲ್ಲಿ, ತಪ್ಪದೆ ಕಮೆಂಟ್ ಮಾಡಿ ನಿಮ್ಗೆ ಹೇಗೆ ಅನಿಸ್ತು ಅಂತ ಖಂಡಿತ ಹೇಳ್ಬೇಕು. ಧನ್ಯವಾದ.
मङ्गलनीराजनं दर्शयामि, नमस्करोमि।
ಶನಿದೇವನನ್ನು ಕಾಯ ವಾಚ ಮನಸ ಮಾಡಿದ ಕರ್ಮಗಳಿಗೆ ಫಲ ನೀಡುವ ನ್ಯಾಯಾಧೀಶ ಎಂದು ಕರೆಯಲಾಗುತ್ತದೆ. ಒಳ್ಳೆಯ ಕೆಲಸ ಮಾಡಿದವರಿಗೆ ಶುಭ ಫಲವನ್ನು ಹಾಗೆ ಕೆಟ್ಟ ಕೆಲಸವನ್ನ ಮಾಡಿದವರಿಗೆ ಶಿಕ್ಷೆಯನ್ನು ನೀಡುತ್ತಾನೆ ಎಂಬ ನಂಬಿಕೆ ಇದೆ. ಶನಿದೇವನು ಸೂರ್ಯದೇವನ ಮತ್ತು ಛಾಯಾದೇವಿಯ ಪುತ್ರ ಹಾಗೂ ಇವನ ಅಣ್ಣ ಯಮಧರ್ಮರಾಯ ಹಾಗೆ ಸಹೋದರಿ ಯಮಿಯಾಗಿದ್ದಾಳೆ. ಶನಿದೇವರ ಆರಾಧನೆಗೆ ಉತ್ತಮ ದಿನ ಎಂದರೆ ಅದು ಶನಿವಾರ. ಶನಿವಾರ ಅತ್ಯಂತ ಪ್ರಿಯವಾದ ದಿನ. ಈ ದಿನ ಭಕ್ತರು ಎಳ್ಳೆಣ್ಣೆಯ ದೀಪ ಹಚ್ಚಿ ಆರಾಧಿಸುತ್ತಾರೆ. ಶನಿದೇವನಿಗೆ ಕಪ್ಪು ಮತ್ತು ಕಡು ನೀಲಿ ಬಣ್ಣ ಅತ್ಯಂತ ಪ್ರಿಯವಾದ ಬಣ್ಣವಾಗಿದೆ. ಶನಿದೇವನ ವಾಹನ ಕಾಗೆ. ಶನಿದೇವನ ಪ್ರಮುಖ ಮಂತ್ರ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಶನಿ ದೋಷಕ್ಕೆ ಇಲ್ಲಿದೆ ಅಂತಿಮ ಪರಿಹಾರ. ದಾಸರಳ್ಳಿಯ ಶಕ್ತಿಶಾಲಿ ಕ್ಷೇತ್ರವಾದ ಶ್ರೀ ಅನುಗ್ರಹ ಶನೇಶ್ವರ ಮಂದಿರ, ಜ್ಯೇಷ್ಠಾದೇವಿ ಸಮೇತ ಇರುವಂಥ ಶನಿ ಮಹಾತ್ಮನು ಹಾಗೆ ಪರಿವಾರ ದೇವರುಗಳಾದ ದುರ್ಗಾ ಪರಮೇಶ್ವರಿ, ವಿಘ್ನ ನಿವಾರಕ ಗಣಪತಿ, ರಕ್ಷಕನಾದಂಥ ಸತ್ಯನಾರಾಯಣ ಮತ್ತು ಶನಿದೇವನಿಗೆ ಪ್ರಿಯವಾದ ಭಕ್ತನಾದ ಹನುಮಂತನ ಸನ್ನಿಧಿಯೂ ಇದೆ.
ಶನಿ ದೋಷ ಇರುವವರು ಇಲ್ಲಿನ ಹನುಮಂತನಿಗೆ ಪೂಜೆ ಸಲ್ಲಿಸಿದರೆ ಕಷ್ಟಗಳೆಲ್ಲ ಮಂಜಿನಂತೆ ಕರಗುತ್ತವೆ ಎಂಬ ನಂಬಿಕೆ ಇಲ್ಲಿದೆ. ನಮಗೆ ಇಂದು ಈ ದೇವಾಲಯದ ಪೂಜಾರಿಗಳು ಶನಿ ದೋಷಕ್ಕೆ ಮಾಡಬೇಕಾದ ವಿಶೇಷ ಪರಿಹಾರಗಳ ಬಗ್ಗೆ ಅಪರೂಪದ ಮಾಹಿತಿಯನ್ನ ನೀಡಿದ್ದಾರೆ. ಹಾಗಾಗಿ ಸಂದರ್ಶನವನ್ನ ಎಲ್ಲೂ ನಿಲ್ಲಿಸದೆ ಕೊನೆವರೆಗೂ ನೋಡಿ. ಹಾಗೆ ಓಂ ಶ್ರೀ ಶನಿದೇವಾಯ ನಮಃ ಅಂತ ಕಮೆಂಟ್ ಮಾಡಲು ಮರೆಯಬೇಡಿ.
ಅನಾದಿ ಕಾಲದಿಂದಲೂ ಇಲ್ಲಿ ಪರಿವಾರ ದೇವತೆಗಳು ಧನ್ವಂತರಿ, ಹಾಗೆ ವಿಷ್ಣು, ಹಾಗೆ ಬ್ರಹ್ಮದೇವ ಇರತಕ್ಕಂಥದ್ದು ವಿಶೇಷ. ಇನ್ನು ವಿಶೇಷ ಏನಂತಂದರೆ ಇಲ್ಲಿ ಅಶ್ವತ್ಥಕಟ್ಟೆ, ಮೂಲತಃ ತುಂಬ ವರ್ಷಗಳಿಂದ ಅಶ್ವತ್ಥಕಟ್ಟೆ, ಹಾಗೆ ನಾಗದೇವತೆಗಳು, ನವಗ್ರಹಗಳು. ಇಲ್ಲಿ ಇನ್ನೂ ಪರಿವಾರ ಏನಂದರೆ ನಮ್ಮ ದೇವಸ್ಥಾನದ ಹೊರಗೆ ಪ್ರಾಂಗಣದಲ್ಲಿ ಅಮ್ಮನವರು ದುರ್ಗಾದೇವಿ, ಹಾಗೆ ಗಣಪತಿ, ಮತ್ತು ಸತ್ಯನಾರಾಯಣ ಸ್ವಾಮಿ, ಆಂಜನೇಯ ಸ್ವಾಮಿ ಇಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥದ್ದು. ಇಲ್ಲಿ ಭಕ್ತರಿಗೆ ಅನೇಕ ಮಂದಿ ಭಕ್ತರು ಬರ್ತಾರೆ. ಅವ್ರ ಭಕ್ತರುಗಳಿಗೆಲ್ಲ ಅವ್ರು ಏನು ಕೋರಿಕೆಯನ್ನು ಕೋರ್ಕೊಳ್ತಾರೋ ಅದನ್ನೆಲ್ಲ ಭಗವಂತ ಎಲ್ಲವನ್ನೂ ಈಡೇರಿಸಿ ಅವರ ಪಾಲಿಗೆ ಭಕ್ತ ಸ್ವಾಮಿ ಈ ಕಲಿಯುಗದಲ್ಲಿ ಕಲಿಯುಗದ ಕಾಮಧೇನು ಅಂತ ಹೇಳಬಹುದು. ಈ ಅನುಗ್ರಹ ಶನೇಶ್ವರ ಸ್ವಾಮಿ ಆಗಿರ್ತಾರೆ. ಇಲ್ಲಿನ ಒಂದು ವಿಶೇಷ ಭಕ್ತರುಗಳು ಏನು ಕೇಳ್ಕೊಳ್ತಾರೋ ಅದನ್ನೆಲ್ಲ ಕೊಡತಕ್ಕಂಥವನು ಈ ಸ್ವಾಮಿ ಅನುಗ್ರಹ ಶನೇಶ್ವರ ಆಗಿರ್ತಾರೆ. ಜೈ ಶನೇಶ್ವರ.
ವಿಶೇಷ ಪೂಜೆಗಳನ್ನು ಏನ್ ಮಾಡ್ತೀರಾ? ವಿಶೇಷ ಪೂಜೆಗಳನ್ನು
ಈಗ ಸ್ವಾಮಿ ಇಲ್ಲಿ ಸಂಕಷ್ಟಿ ಅಂತ ಬಂದಾಗ ಗಣಪತಿಗೆ ಸಂಕಷ್ಟ ಚತುರ್ಥಿ ಮಾಡ್ಕೊಳ್ತೀವಿ. ಹಾಗೆ ಪೌರ್ಣಮಿ ಬಂದಾಗ ಸತ್ಯನಾರಾಯಣ ಸ್ವಾಮಿಗೆ ಒಂದು ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ಕೊಳ್ತೀವಿ. ನಂತರ ಸ್ವಾಮಿಗೆ ವಿಶೇಷವಾಗಿ ಜ್ಯೇಷ್ಠ ನಕ್ಷತ್ರ ದಿವಸ ಮತ್ತೆ ಅಮಾವಾಸ್ಯೆಗೆ ಸ್ವಾಮಿಗೆ ತೈಲಾಭಿಷೇಕ ಇರುತ್ತೆ. ಹಾಗೆ ಪ್ರತಿನಿತ್ಯವೂ ಸ್ವಾಮಿಗೆ ಪಂಚಾಮೃತ, ಫಲ ಪಂಚಾಮೃತಗಳಿಂದ ಸ್ವಾಮಿಗೆ ಒಂದು ಅಭಿಷೇಕ ಸೇವೆ ನಡೀತಾ ಇರುತ್ತೆ. ಹಾಗೆ ಪ್ರತಿನಿತ್ಯವೂ ಸ್ವಾಮಿಗೆ ನೈವೇದ್ಯ ಸೇವೆಯಲ್ಲಿ ಪ್ರತಿನಿತ್ಯವೂ ನಡೀತಾ ಇರುತ್ತೆ. ಈ ರೀತಿಯಾಗಿ ಒಂದು ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಎಲ್ಲ ನಡೀತಾ ಇರುತ್ತೆ.
ಅದು ತೈಲದ್ದು ಅಂತ ಹೇಳಿದ್ರಲ್ಲ, ಅದು ಎಷ್ಟು ತರಬೇಕು ಮತ್ತೆ ಹೇಗೆ ಅದು ವಾಪಸ್ ನೀವು ಕೊಡ್ತೀರಾ?
ಅದು ಒಂದು ಹೌದೌದು, ಅದೇ ತೈಲಾಭಿಷೇಕ ಅಂತಂದ್ರೆ ತಮಗೆ ಶಕ್ತಾನುಸಾರ ಒಂದು ಕಾಲರಿಂದ ಹೆಚ್ಚಾಗಿ ಇರಬೇಕು, ಲೀಟರ್ನಿಂದ ಹೆಚ್ಚಾಗಿರ್ಬೇಕು ಅಭಿಷೇಕ.
ಏನು ವಿಧಿ ಇದೆ ಸರ್? ಒಂದು ಕಾಲು ಲೀಟರ್ಕ್ಕಿಂತ ಹೆಚ್ಚಿರಬೇಕು ಎಣ್ಣೆ.
ಹೌದು, ಹೆಚ್ಚಾಗಿರ್ಬೇಕು, ಎಣ್ಣೆ ಇರಬೇಕು.
ಹ್ಮ್
ಅದನ್ನ ಅದು ಮತ್ತೆ ಹಾಗೆ ತಿಲ ಅಂದರೆ ಕರಿ ಎಳ್ಳು ಅಂತ ಹೇಳ್ತೀವಿ, ಅದು ಕರಿ ಎಳ್ಳು ಬರಬೇಕು ತರಬೇಕಾಗುತ್ತೆ.
ಹ್ಮ್ ಸರಿ ಎಳ್ಳು.
ಅದರಿಂದ ಸ್ವಾಮಿಗೆ ಅಭಿಷೇಕವನ್ನು ಮಾಡಿ ಆ ಅಭಿಷೇಕದ ಎಣ್ಣೆಯನ್ನು ತಮಗೆ ನಾವು ಪ್ರಸಾದದ ರೂಪದಲ್ಲಿ ಕೊಡ್ತೀವಿ. ಅದನ್ನು ತಾವು ಏನು ಮೈಕೈ ನೋವಿದ್ರೆ ಏನಾದರೂ ಇದ್ರೆ ಅದಕ್ಕೆ ಎಲ್ಲಿ ನೋವಿರುತ್ತೋ ಅಲ್ಲಿ ಉಜ್ಕೊಂಡು ಅದನ್ನು ಸ್ನಾನ ಮಾಡಿ ಅಭ್ಯಂಜನ ಸ್ನಾನ ಅಂತ ಹೇಳ್ತೀವಿ.
ಹ್ಮ್
ಅದು ತುಂಬ ವಿಶೇಷ. ನಾವು ಮುಂಚೆ ಕಾಲದಲ್ಲೆಲ್ಲ ಮಾಡ್ತಿದ್ವಿ, ಈಗ ಯುಗಾದಿಗೆ ಒಂದು ಸಲ ಆಚರಣೆ ಬಂದಿದೆ. ಅದನ್ನು ಹಚ್ಕೊಂಡು ಎಣ್ಣೆ ಹಚ್ ಅಭ್ಯಂಜನ ಮಾಡಿಕೊಂಡು ಸ್ನಾನ ಮಾಡಿದ್ದೆ ಆದರೆ ಅದು ನೋವು ಪರಿಹಾರ ಆಗುತ್ತೆ ಅಂತ ಇಲ್ಲಿನ ಒಂದು ಕ್ಷೇತ್ರ ಮಹಾತ್ಮೆ ಇದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ತಿಲ ಸ್ನಾನವನ್ನು ಸಮೇತ ಮಾಡ್ಕೊಳ್ಬೋದು. ಹಾಗಾಗಿ ಸ್ವಾಮಿಗೆ ಅಮಾವಾಸ್ಯೆಗೆ ಒಂದು ತೈಲಾಭಿಷೇಕ ಸೇವೆ ಸಮೇತ ಇಟ್ಕೊಂಡಿದ್ದೀವಿ ನಾವು.
ಹ್ಮ್ ಶನಿ ಮಹಾತ್ಮ ಅಂದ್ರೆ ಎಲ್ಲರೂ ಭಯ ಭಯ ಆಗತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನೀವು ಭಕ್ತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಈಗ ಅದು ಸ್ವಾಮಿ ಏನಂತಂದ್ರೆ ಈ ಕಲಿಯುಗದಲ್ಲಿ ಕರ್ಮಕಾರಕ ಅಂತ ಹೇಳ್ತೀವಿ ನಾವು.
ಹ್ಮ್
ಆಗ ಕರ್ಮ ಅಂತಂದ್ರೆ ಏನಂದ್ರೆ ಮೇಯ್ನಾಗಿ ನಾವು ತಿಳ್ಕೊಳ್ಬೇಕಾಗಿರೋದು ಕೆಲಸ ಅಂತ.
ಹ್ಮ್ ಹ್ಮ್
ಆ ಕರ್ಮಕ್ಕೆ ಅಧಿಪತಿ ಯಾರಂದ್ರೆ ಭಗವಂತ ಆಗಿರ್ತಾನೆ ಕಲಿಯುಗದಲ್ಲಿ.
ಹೌದು.
ನಾವು ಮಾಡತಕ್ಕಂಥ ಕರ್ಮ ಅಂದ್ರೆ ಕೆಲಸ ನಾವು ನೀಟಾಗಿ ಕರೆಕ್ಟಾಗಿ ನಿಯ ನಿಯತ್ತಾಗಿ ಒಂದು ತಪ್ಪಿಲ್ಲದೆ ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ತಿದೀವಿ ಅಂತಂದ್ರೆ ಭಗವಂತ ನಮ್ಮನ್ನು ಸಂರಕ್ಷಣೆ ಮಾಡ್ಕೊಂಡು ಬರ್ತಾ ಇರ್ತಾನೆ.
ಹ್ಮ್ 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 ಹ್ಮ್
ನಾವು ಮಾಡೋಕ್ಕಂಥ ಕರ್ಮದಲ್ಲಿ ಕೆಲಸದಲ್ಲಿ ತಪ್ಪನ್ನು ಮಾಡಿಕೊಂಡು ನಾವು ಅಸತ್ಯ ವಾಕ್ಯಗಳನ್ನು ನೋಡಿಕೊಂಡು ನಾವು ಹೋಗ್ತಿದ್ರೆ ಆ ಭಗವಂತನ ಒಂದು ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ ಅಂತ ಹೇಳ್ತೀವಿ ಶಾಸ್ತ್ರ.
ಹ್ಮ್ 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 ಹ್ಮ್
ಯಾಕಂದ್ರೆ ಸ್ವಾಮಿ ಕಲಿಯುಗದಲ್ಲಿ ಏನು ಕಾರಕತ್ವ ಅಂತಂದ್ರೆ ಅವ್ರದ್ದು ಕರ್ಮಕಾರಕನೇ ಅವರು.
ಹ್ಮ್
ನಾವು ಮಾಡತಕ್ಕಂಥ ಕೆಲಸಕ್ಕೆ ಅಧಿಪತಿ ಆಗಿ ಆತ ಆಗಿರ್ತಾನೆ. ನಾವು ಏನೋ ನಿಯತ್ತಾಗಿ ಏನು ಮಾಡ್ತೀವೋ ಆ ಕೆಲಸ ಅದನ್ನ ಕರೆಕ್ಟಾಗಿ ಮಾಡಿಕೊಂಡು ಭಗವಂತ ನಿನ್ನ ಸೇವೆಯನ್ನು ಮಾಡ್ತಿದ್ದೀವಿ, ಇಲ್ಲ ನಾವು ಯಾವ ಕೆಲಸವನ್ನು ಮಾಡಿದ್ರು ಅದನ್ನ ಸಮೇತವಾಗಿ ನಾವು ನಿಯ ಅಂದ್ರೆ ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೆ ನಮ್ಮ ಕೆಲಸದಲ್ಲಿ ತಪ್ಪಿಲ್ಲದೆ ಆ ಭಗವಂತನ ದೃಷ್ಟಿ ನಮ್ಮ ಮೇಲೆ ಒಳ್ಳೆ ರೀತಿ ಇರುತ್ತೆ. ನಾವು ಮಾಡತಕ್ಕಂಥ ಕೆಲಸದಲ್ಲಿ ಒಂದು ಕರ್ಮದಲ್ಲಿ ತಪ್ಪುಗಳನ್ನು ಮಾಡ್ಕೊಂಡು ಹೋಗ್ತಿದ್ರೆ ಭಗವಂತ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ. ಇನ್ನೊಂದೇನಂದ್ರೆ ವಿಶೇಷವಾಗಿ ಯಾವತ್ತೂ ನಮಗೆ ನಾನು ಅನ್ನೋ ಅಹಂ ಬರಬಾರ್ದು.
ಹ್ಮ್
ನಾನು ಅನ್ನೋ ಅಹಂ ಬಂದಾಗ ಆ ಸ್ವಾಮಿ ದೃಷ್ಟಿ ನಮಗೆ ಬೀಳುತ್ತೆ ಅಂತ ಒಂದು ಶಾಸ್ತ್ರ ಇದೆ.
ಹ್ಮ್
ಹಾಗೆ ನಾವು ಅನ್ನೋ ರೀತಿಯಲ್ಲಿ ಇರಬೇಕಾಗುತ್ತೆ. ಆಮೇಲೆ ಇನ್ನೊಂದೇನಂದ್ರೆ ಸ್ವಾಮಿ ದೇವಸ್ಥಾನಕ್ಕೆಲ್ಲ ತುಂಬಾ ಜನ ಬರ್ತಾರೆ.
ಹ್ಮ್
ಆ ನಮಗೆ ಕೆಲವು ದೇವಸ್ಥಾನಗಳೆಲ್ಲ ಡ್ರೆಸ್ ಕೋಡ್ ಗೊತ್ತೇ ಇರುತ್ತೆ ನಮಗೆ.
ಹೌದು.
ಅಂದ್ರೆ ನಾವು ಶುದ್ಧಿಯಾಗಿ ಶುಚಿಯಾಗಿ ದೇವಸ್ಥಾನಕ್ಕೆ ಬರಬೇಕು ಅಂತ ಹೇಳ್ತೀವಿ.
ಹ್ಮ್
ಹಾಗೆ ಈ ಲಲಾಟ ಅಂದ್ರೆ ಇದಕ್ಕೆ ಹಣೆ ಖಾಲಿ ಇರಬಾರ್ದಂತೆ ಯಾವಾಗಲೂ.
ಹ್ಮ್
ಹಣೆ ಯಾವಾಗಲೂ ಹಣೆಯಲ್ಲಿ ತಿಲಕ ಒಂಚೂರು ಕುಂಕುಮ ಇಲ್ಲ ಹೆಣ್ಮಕ್ಳು ಒಂದು ಸ್ಟಿಕ್ಕರ್ ಇನ್ನೊಂದು ಏನೋ ಒಂದು ಇಟ್ಕೊಂಡಿರ್ಬೇಕು.
ಹ್ಮ್
ಯಾಕಂತಂದ್ರೆ ನಮ್ಮ ದೃಷ್ಟಿ ಹಣೆ ಯಾವತ್ತು ಖಾಲಿ ಇದ್ರೆ ಅವತ್ತಿನ ದಿನ ಸ್ವಾಮಿ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ ಅಂತ ಒಂದು ಶಾಸ್ತ್ರ.
ಹ್ಮ್ ಓಹೋ.
ಆಗ ಸ್ವಾಮಿ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ತಡ್ಕೊಳ್ಳತಕ್ಕಂಥ ಶಕ್ತಿ ನಮ್ಗೆ ಇದ್ರೆ ನಾವು ತಡ್ಕೊಳ್ಬೋದು. ಸ್ವಾಮಿ ದೃಷ್ಟಿ ಬಿದ್ದರೆ ಆಗಲ್ಲ.
ಹ್ಮ್
ಅವರ ದೃಷ್ಟಿ ನಮ್ಮ ಮೇಲೆ ಒಳ್ಳೆ ರೀತಿಯಲ್ಲಿ ಇರಬೇಕು. ಭಗವಂತ ನೀನು ನನ್ನ ಜಾತಕದಲ್ಲಿ ನನ್ನ ಕುಂಡಲಿಯಲ್ಲಿ ನೀನು ಪ್ರವೇಶ ಮಾಡಿದ್ರೂ ಸಮೇತವಾಗಿ ಶಾಂತ ರೀತಿಯಲ್ಲಿ ಇದ್ದು ನೀನು ಮುಂದೆ ಹೋಗಪ್ಪ ಅಂತ ಹೇಳೋ ರೀತಿಯಲ್ಲಿ ನಾವಿರಬೇಕು.
ಹ್ಮ್ ಹ್ಮ್
ಈಗ ಸಾಡೆ ಸಾತಿ ಅಂತೆಲ್ಲ ಕೇಳೇ ಹೇಳ್ತೀವಿ, ಏಳುವರೆ ವರ್ಷ ಕೇಳೇ ಇದ್ದೀವಿ.
ಹ್ಮ್ ಹೌದು. ಹ್ಮ್
ಆಗ ಸ್ವಾಮಿ ದೃಷ್ಟಿ ಅವರು ನಮ್ಮ ನಾವು ಬದಲಾಯಿಸೋದಕ್ಕಾಗಲ್ಲ. ಇನ್ನು ಅವರ ದೃಷ್ಟಿ ನಮ್ಮ ಮೇಲೆ ಬೀಳದೇ ಇರಲಿ ಬೀಳದೇ ಇರಲಿ ಅಂತ ಕೇಳ್ಕೊಳ್ಬೇಕು ನಾವು ಅಷ್ಟೇ.
ಹ್ಮ್
ಇನ್ನು ಬರಬೇಡಪ್ಪ ಅಂತ ನಾವು ಕೇಳೋದಕ್ಕಾಗಲ್ಲ.
ಹ್ಮ್
ಬಂದರೂ ಸಮಯದ ಭಗವಂತ ನೀನು ನಮ್ಮ ಕುಂಡಲಿ ನಮ್ಮ ಸ್ಥಾನದಲ್ಲಿ ಬಂದಾಗೂ ಬಂದಾಗಲೆಲ್ಲ ನೀನು ಶಾಂತವಾಗಿದ್ದು ಮುಂದೆ ಹೋಗು ಅಂತ ಹೇಳಿ ಕೇಳ್ಕೊಳ್ಳೋದು ಕೇಳತಕ್ಕಂಥದ್ದೇ ಇದು ಒಂದು ಸ್ವಾಮಿ ಮಹಾತ್ಮೆ ಆಗಿರ್ತಕ್ಕಂಥ. ಯಾಕಂದರೆ ಅವ್ರನ್ನ ಇವಾಗ ನಾವು ಅವ್ರನ್ನ ಇನ್ನು ಬೇರೆ ದೃಷ್ಟಿಯಲ್ಲಿ ಏನೂ ಮಾಡೋದಕ್ಕಾಗಲ್ಲ.
ಹ್ಮ್
ಸ್ವಾಮಿ ಕಲಿಯುಗದಲ್ಲಿ ಕರ್ಮಕಾರಕ, ಹಾಗಾಗಿ ಕಬ್ಬಿಣಕ್ಕೆ ಸ್ವಾಮಿನ ಅಧಿಪತಿ ಆಗಿರ್ತಾರೆ.
ಕರ್ಮಕಾರಕ. ಹ್ಮ್
ಹಾಗಾಗಿ ನಾವು ಆ ಸ್ವಾಮಿನ ಭಗವಂತ ನೀನು ಶಾಂತರಿದ್ದು ನಮ್ಮನ್ನು ಸಂರಕ್ಷಣೆ ಮಾಡು ಅಂತ ಕೇಳ್ಕೊಳ್ಬೋದು.
ಮತ್ತೆ ಮಾಡಬಾರ್ದು ತಪ್ಪುಗಳು ಮತ್ತೆ ಯಾವ ಥರ ಈ ನಮಸ್ಕಾರ ಮಾಡುವಾಗ ನಮ್ಗೆ ಗೊತ್ತಿಲ್ಲದೇ ಏನಾದರೂ ತಪ್ಪುಗಳು ನಡ ನಡೀತಾವಲ್ಲ, ಅದು ಹೇಗೆ ನಾವು ಕಂಡ್ಕೊಳ್ಬೇಕು, ಅದ್ರ ಬಗ್ಗೆ ನೀವು ಸ್ವಲ್ಪ ಭಕ್ತರಿಗೆ ಹೇಳಿ.
ಹೌದೌದೌದು ಹಾಂ ಹೌದೌದು. ನೋಡಿ, ಈಗ ನಾವು ಎಲ್ಲ ದೇವಸ್ಥಾನಗಳಲ್ಲೂ ಕೆಲವು ದೇವಸ್ಥಾನಗಳೆಲ್ಲ ಹೋದಾಗ ಏನು ಮಾಡ್ತೀವಿ ಅಂತಂದರೆ
ಹ್ಮ್
ಮೇಯ್ನ್ ಬಂದಿದ ತಕ್ಷಣ ಮುನ್ ಮುಂದೆ ಬಂದಿದ ತಕ್ಷಣ ಸ್ವಾಮಿ ಎದುರುಗಡೆ ನಿಂತ್ಕೊಂಡೇ ನಮಸ್ಕಾರ ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್
ಕೆಲವು ಶಾಂತ ರೀತಿಯಲ್ಲಿ ಇರ್ತಕ್ಕಂಥ ದೇವತೆಗಳಿಗಾದ್ರೆ ಕೆಲವು ಅಕ್ಸೆಪ್ಟ್ ಇರುತ್ತೆ, ನಡೆಯುತ್ತೆ.
ಹ್ಮ್
ಇಲ್ಲಿ ಸ್ವಾಮಿ ಯಾಕಂತಂದ್ರೆ ಕರ್ಮಕಾರಕ, ಅಂದ್ರೆ ಏನು ಮಾಡಿದ್ರು ಕರೆಕ್ಟಾಗಿರ್ಬೇಕು ಅಂತ ಹೇಳ್ತಕ್ಕಂಥವನೇ ಭಗವಂತ ಇಲ್ಲಿ ಶನೇಶ್ವರ.
ಹ್ಮ್
ಹಾಗಾಗಿ ಈ ಸ್ವಾಮಿ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಬಂದಾಗ ಏನಂತಂದ್ರೆ ವಿಶೇಷವಾಗಿ ಮುಂದೆ ನಿಂತ್ಕೊಂಡು ನಮಸ್ಕಾರ ಆಗ್ಬಾರ್ದು, ಎದುರುಗಡೆ ಎದುರುಗಡೆ ನಿಂತ್ಕೊಂಡೇ ಆಗ್ಬಾರ್ದು.
ಎದುರುಗಡೆ
ನೋಡಿ, ಈಗ ಅಲ್ಲಿ ಕೆಲವರು ಪಾಪ ಮಾಡ್ತಿದ್ದಾರೆ, ಕೆಲವರು ಮಾಡ್ತಿದ್ದಾರೆ ಅಲ್ಲಿ, ನಾವು ಅದು ಗೊತ್ತಾಗಲ್ಲ, ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಸ್ವಾಮಿಗೆ ಎದುರುಗಡೆ ಆಪೋಸಿಟ್ ನಿಂತ್ಕೊಂಡು ನಾವು ನಮಸ್ಕಾರ ಮಾಡಬಾರ್ದು.
ಹ್ಮ್ ಹ್ಮ್
ಸ್ವಾಮಿಗೆ ಯಾವಾಗಲೂ ಬಲಗಡೆ ಇಲ್ಲ ಎಡಗಡೆ ನಿಂತ್ಕೊಂಡು ಸೈಡಲ್ಲಿ ನಿಂತ್ಕೊಂಡು ಈ ಥರವಾಗಿ ನಮಸ್ಕಾರ ಮಾಡಬೇಕಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಯಾಕಂದ್ರೆ ನೋಡಿ, ಈಗ ಒಂದು ಸ್ವಾಮಿ ದೃಷ್ಟಿನೂ ನಮ್ಮ ಮೇಲೆ ಏನೋ ಎದುರುಗಡೆ ಡೈರೆಕ್ಟಾಗಿ ಬೀಳಬಾರ್ದು.
ಬೀಳ್ಬಾರ್ದು.
ಅವ್ರಿಗೆ ಅವ್ರಿಗೆ ನಾವು ಸೈಡಲ್ಲಿ ನಿಂತ್ಕೊಂಡು ನಮ್ಮ ಕೋರಿಕೆಗಳನ್ನು ಭಗವಂತ ಹತ್ರ ಕೇಳ್ಕೊಳ್ಬೇಕು.
ಹ್ಮ್
ಹಾಗೆ ಇನ್ನೊಂದು ಏನಂದ್ರೆ ನೋಡಿ, ಈಗ ಧ್ವಜಸ್ತಂಭ ಇರುತ್ತೆ ಹಿಂದೆ, ದೀಪಸ್ತಂಭ ಅಂತ ಇರುತ್ತೆ, ಬಲಿಪೀಠ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಬೆನ್ನು ಮಾಡಿ ನಮಸ್ಕಾರ ಮಾಡಬಾರ್ದು.
ಮಾಡಬಾರ್ದು.
ಹಾಗೆ ಕೆಲವರು ಸಾಷ್ಟಾಂಗ ನಮಸ್ಕಾರ ಮಾಡ್ತಾರೆ ದೇವಸ್ಥಾನಗಳಲ್ಲೆಲ್ಲ.
ಹ್ಮ್
ಸಾಷ್ಟಾಂಗ ನಮಸ್ಕಾರ ದೇವಸ್ಥಾನದಲ್ಲಿ ಮಾಡಬಾರ್ದು.
ಹ್ಮ್
ಧ್ವಜಸ್ತಂಭದ ಹಿಂದೆ ಅಲ್ಲಿ ದೀಪಸ್ತಂಭ ಏನಿರುತ್ತೆ ಅದರ ಹಿಂದೆಗಡೆ ಅಲ್ಲಿ ನಮಸ್ಕಾರ ಮಾಡಿದ್ರೆ ರಾಜಗೋಪುರ, ವಿಮಾನ ಗೋಪುರ ಇಲ್ಲಿ ಅಲ್ಲಿರತಕ್ಕಂಥ ದೇವತೆಗಳು ಎಲ್ಲರಿಗೂ ಸಲ್ಲುತ್ತೆ ಅಂತ ಒಂದು ಶಾಸ್ತ್ರ.
ಹ್ಮ್ ಹ್ಮ್ ಹಾಂ ಹಾಂ
ಹಾಗಾಗಿ ಇನ್ನೂ ಕೆಲವು ವಿಶೇಷವಾಗಿ ಹೇಳ್ಬೇಕಂತಂದ್ರೆ ಇದನ್ನೆಲ್ಲ ಕೆಲವರು ಅಬ್ಜೆಕ್ಷನ್ ಮಾಡಬಹುದು.
ಹ್ಮ್
ಯಾಕಂದ್ರೆ ಜಡೆಯನ್ನೆಲ್ಲ ಬಿಟ್ಕೊಂಡು ದೇವಸ್ಥಾನಕ್ಕೆ ಬರಬಾರ್ದು.
ಹ್ಮ್
ಯಾಕಂದ್ರೆ ಜಡೆ ಹಾಕೊಂಡೇ ಬರಬಾರ್ದು, ಬರಬೇಕು. ಆಮೇಲೆ ಒಂಟಿ ವಸ್ತ್ರದಲ್ಲೆಲ್ಲ ದೇವಸ್ಥಾನಕ್ಕೆ ಬರಬಾರ್ದು.
ಹ್ಮ್
ಆ ನಿಮ್ಮ ಗಂಡು ಮಕ್ಕಳೇ ಶಾರ್ಟ್ಸ್ ಎಲ್ಲ ಹಾಕೊಂಡು ಬರ್ತಾರೆ, ಈ ಹೆಂಗಸರಲ್ಲಿ ಕೆಲವರೆಲ್ಲ ನೈ ನೈಟಿ ಹಾಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಇದೆಲ್ಲ ದೇವಸ್ಥಾನಕ್ಕೆ ನಿಷಿದ್ಧ. ಈಗ ನೋಡಿ, ನಾವು ನಮ್ಮ ದೇವಸ್ಥಾನದಲ್ಲಿ, ಊರಲ್ಲಿ ಗ್ರಾಮದಲ್ಲಿ ಇರತಕ್ಕಂಥ ದೇವಸ್ಥಾನದಲ್ಲಿ ಈ ಥರ ಈ ಥರ ಹೇಳಿದ್ರೆ ಅದನ್ನ ಕೆಲವರೆಲ್ಲ ಯಾಕೆ ಈ ಥರ ಹೇಳ್ತಾರೆ ಅಂತ ಅಬ್ಜೆಕ್ಷನ್ ಮಾಡ್ತಾರೆ.
ಹ್ಮ್ ಹೌದು.
ಅದೇ ನೋಡಿ, ಧರ್ಮಸ್ಥಳಕ್ಕೆ ಹೋದಾಗ ಅದು ತೀರ್ಥಕ್ಷೇತ್ರ, ಅಲ್ಲಿನ ಪದ್ಧತಿನೇ ನಾವು ಫಾಲೋ ಮಾಡಬೇಕಾಗುತ್ತೆ.
ಹ್ಮ್ ಹೌದು ಹೌದು.
ಅಲ್ಲೆಲ್ಲ ಗಂಡ್ ಗಂಡು ಮಕ್ಕಳೆಲ್ಲ ಪಂಚೆ ಇರಬೇಕು, ಶರ್ಟನ್ನು ತೆಗೆದು ಸೊಂಟಕ್ಕೆ ಕಟ್ಕೊಳ್ಬೇಕು, ಹಾಗೆ ಹೆಣ್ಮಕ್ಳೆಲ್ಲ ಸೀರೆಯಲ್ಲಿ ಇರಬೇಕು ಅಂತ ಪದ್ಧತಿ.
ಹೌದು
ಹಾಗೆ ಪಳನಿಗೆ ಹೋಗಿ ಅಲ್ಲಿ ಹಾಗೆ, ಅನಂತ ಪದ್ಮನಾಭ ಸ್ವಾಮಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ತಿರುವನಂತಪುರಂ ಹಾಗೆ, ನಮ್ಮ ತಿರುಪತಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿನ ಪದ್ಧತಿ ಪ್ರಕಾರ ವಸ್ತ್ರ ಅಂತ ಕೊಡ್ತೀವಿ.
ಹೌದು ಹೌದು. ಹ್ಮ್
ಹಾಗಾಗಿ ಯಾಕಂದ್ರೆ ಅಲ್ಲಿನ ಪದ್ಧತಿ, ಅಲ್ಲಿನ ದೇವರನ್ನ ದರ್ಶನ ಮಾಡ್ಬೇಕಂತಂದ್ರೆ ನಾವು ಅಷ್ಟೇ ಶುದ್ಧಿಯಾಗಿ ಮನಃಶುದ್ಧಿ, ದೇಹ ಶುದ್ಧಿ, ಆತ್ಮಶುದ್ಧಿಯಿಂದ ಆ ಸ್ವಾಮಿನ ನಾವು ದರ್ಶನ ಮಾಡಬೇಕು ಅಂತ ಹೇಳ್ತಾರೆ.
ಹೌದು.
ಹೀಗಾಗಿ ವಸ್ತ್ರಗಳ ಸಮೇತವಾಗಿ ನಾವು ನಿಯಮವನ್ನು ಪಾಲನೆ ಮಾಡಬೇಕು.
ಹ್ಮ್ ನೀವು ಒಂಟಿ ವಸ್ತ್ರದಲ್ಲಿ ಬರಬಾರ್ದು ಅಂದ್ರಲ್ಲ, ಒಂಟಿ ವಸ್ತ್ರ ಅಂದ್ರೆ ಏನು ಅಂತ?
ಹಾಗೆ ಒಂಟೆ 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 ವಸ್ತ್ರ ಅಂತಂದ್ರೆ ಕೆಲವು ಹೆಣ್ಮಕ್ಳಿಗೆ ಸೂಕ್ಷ್ಮ ಅಂತಂದ್ರೆ ಈಗ ಮಾಮೂಲಿ ಡ್ರೆಸ್ ಹಾಕೊಂಡು ಬರ್ತಾರೆ, ಆ ಥರ ಬರಬಾರ್ದು.
ಹಾ ಹಾ
ವೇಲ್ ಆಗಲಿ ಅಥವಾ ಒಂದು ಟವಲು ಏನೋ ಅವರು ಉಡುಪುಗಳನ್ನ ಅವ್ರು ತಡತನ ಧಾರಣೆ ಮಾಡ್ಕೊಬೋದು.
ವೇಲಾಗ್ಲಿ ಹಾ ಹಾ ತೊಡಬೇಕು. ಹ್ಮ್
ಗಂಡು ಮಕ್ಕಳು ಅಷ್ಟೇ, ಬರೀ ಪಂಚೆ ಅಂತಂದ್ರೆ ಆ ಬರೀ ಪಂಚೆ ಸಿಂಗಲ್ ಪಂಚೆಯಲ್ಲಿ ಇರಬಾರ್ದು ಅಂತ. ಸಿಂಗಲ್ ಪಂಚೆಯಲ್ಲಿ ಹೌದು, ಮೇಲೆ ಒಂದು ಶಲ್ಯ ಹಾಕೊಂಡು ಬರಬೇಕು ಅಂತ ಹೇಳುತ್ತೆ.
ಹ್ಮ್ ಮೇಲೆ ಒಂದು ಶಲ್ಲೆ ಹಾ ಬರಬೇಕು.
ಈಗ ಸಿಂಗಲ್ ಪಂಚೆಯಲ್ಲಿ ನಾವು ಅರ್ಚಕರ ಸಮೇತವಾಗಿ ಪೂಜೆ ಮಾಡಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ.
ಹಾ ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಒಂದು ಶಲ್ಯ ಮೇಲೆ ಸು ಹಾಕೊಳ್ಬೇಕು ಈ ಥರ, ಇಲ್ಲಾಂದ್ರೆ ಸೊಂಟಕ್ಕಾದ್ರೂ ಸುತ್ತಕೊಂಡು ಒಂದು ಪೂಜಾ ಕೈಂಕರ್ಯಗಳು ಮಾಡಬೇಕು, ಭಗವಂತನ ದರ್ಶನ ಮಾಡಬೇಕು ಅಂತೇಳಿ ಈ ಶಾಸ್ತ್ರ ಹೇಳುತ್ತೆ.
ಹ್ಮ್ ತುಂಬಾ ವಿಷಯಗಳನ್ನ ಹೇಳಿಕೊಟ್ರಿ, ತುಂಬಾ ಧನ್ಯವಾದಗಳು.
ಧನ್ಯವಾದ.
ಧನ್ಯವಾದ. ನಿಮ್ಮ ನಿಮ್ಮ ಹೆಸರು ಹೇಳಿ.
ಜೈ ಶನೇಶ್ವರ. ಹರ್ಷವರ್ಧನ ಭಟ್ಟಾಚಾರ್ಯ.
ಕೆಲಸ ಮಾಡ್ತಾ ಅಂದ್ರೆ ಚೆನ್ನಾಗಲ್ಲ.
ಹಳೆ ದೇವಸ್ಥಾನ ಇಲ್ಲಿತ್ತು, ಇದೇ ಹಳೆ ದೇವಸ್ಥಾನ ಇದ್ದಿದ್ದು.
ಹೌದು,
ಹ್ಮ್.
ಇಲ್ಲಿಂದ ಅಲ್ಲಿ ಮಾಡಿಸ್ಕೊಂಬಂದ್ರು ಅಪ್ಪ.
ನೀವೊಂದೆರಡು ಮಾತಾಡಿ.
ನಾವಿನ್ನೇನು ಮಾತಾಡೋದು?
ಎಷ್ಟು ವರ್ಷದಿಂದ ಇದ್ದಾರೆ, ನಾವು ಚಿಕ್ಕ
ಅಲ್ಲ, ಹ್ಞೂ.
ಓ, ಪ್ರಸಾದ ಮಾಡ್ತಾರೆ,
ವಯಸ್ಸಿದ್ದಾಗಿಂದಾನು ಇದ್ದಾರೆ ಅವರು.
ಹ್ಞೂ, ಐವತ್ತು ವರ್ಷದ ದೇವಸ್ಥಾನ.
ಮೇಂಟೆನೆನ್ಸ್ ಮಾಡ್ತಾರೆ. ಹ್ಮ್
ಅಲ್ಲ, ನೀವು ಎಷ್ಟು ಸೇವೆ ಮಾಡ್ತೀರಾ?
ಹ್ಮ್
ನಾವು ಒಂದು ಹತ್ತು ವರ್ಷ ಮೇಲ್ಪಟ್ಟಿನಿಂದ ಅಪ್ಪನ ಪಾತಾಡೋ ಕೆಲಸ ಮಾಡ್ತಾಯಿದ್ವಿ.
ಹ್ಮ್
ಹರಿಕುಮಾರಣ್ಣ ಅಂತ ಕಟ್ಟವ್ರೆ, ಚೆನ್ನಾಗಿ ನಡೀತದೆ. ಯಶವಂತಪುರ ವಾರ್ಡ್ಗೆ ಇಲ್ಲ, ಚೆನ್ನಾಗಿ ನಡೀತದೆ.
ಹ್ಮ್ ಹ್ಮ್ ನೀವೇನ್ ಮಾಡ್ತೀರಾ ಇಲ್ಲಿ?
ನಾವು ಬಾಗಿಲು ತೆಗೆಯೋದು, ಕಸ ಗುಡಿಸೋದು, ಪಾತ್ರೆಗಳು ಬೆಳಗ್ಗೆ ಕೊಡೋದು, ಅಲ್ಲಿ ಏನ ಎತ್ಕೊಡೋದು, ಇದೆಲ್ಲ ಮಾಡ್ತಾಯಿದ್ವಿ ಸೇವೆ.
ಹ್ಮ್ ಹ್ಮ್ ಮಾಡ್ತೀರಾ. ಅವ ಅವಾಗಿಂದನೂ ಮಾಡ್ತಾ ಇದ್ದೀರಾ?
ನಾವು ಗೌಡ್ರು ನೀಟಾಗಿದ್ದೀವಿ, ಏನು ತಿನ್ನಲ್ಲ.
ಹ್ಮ್
ಭಯವಾಗಿ ಅಪ್ಪನ ಸೇವೆ ಮಾಡ್ಕೊಂಡು ಓದ್ತಾ ಇದ್ದೀವಿ.
ಹ್ಮ್ ಹ್ಮ್
ಮನೆ ಕಟ್ಟಕ್ಕೆ ಹೂವು ಕೊಟ್ಟರು, ಮನೆ ಕಟ್ಕೊಂಡೆ, ಅಭಿಷೇಕ ಮಾಡಿಸ್ದೆ.
ಹ್ಮ್ ಹ್ಮ್
ಹಿಂಗೆ ನಮ್ಮ ಅಪ್ಪನ ನಂಬ್ಕೊಂಡು ಸೇವೆ ಮಾಡ್ಕೊಂಡು ಅಪ್ಪನ ಮಾತಾಡ್ಸ್ಕೊಂಡು ಕಾಲ ಕಳ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಮ್
ಅಲ್ಲೇ ಎಪ್ಪತ್ತೈದು ದಾಟ್ತಾ ಇದೆ ಇಷ್ಟೇ.
ಪೂಜೆ ಮಾಡೋದ್ರಲ್ಲಿ ನೆಮ್ಮದಿ.
ಪೂಜೆ ಒಂದು ಬರಲ್ಲ ಅಷ್ಟೇ.
ಹಾ, ನಮಸ್ಕಾರ.
ಈ ಕೆಲಸ ಎಲ್ಲ
ಹಾ,
ಇದು ಸೇವೆ,
ಮಾಡ್ತೀನಿ ಈಚೆ ಕಡೆ ಇವೆಲ್ಲ
ಸೇವೆ ಸೇವೆ.
ಸೇವೆ.
ಇದೇ ದೊಡ್ಡ ಸೇವೆ.
ಹೌದು.
ನೀರು ಹಿಡಿಯೋದು, ತೊಳೆಯೋದು, ಸೀಟೋದು ಎಲ್ಲ ಮಾಡ್ತೀನಿ ಮುಟ್ಕೊಂಡು ಭಯವಾಗಿ.
ಹಾ, ಹ್ಮ್ ಹ್ಮ್
ನನಗೇನು ಅವರು ಶಿಕ್ಷೆ ಕೊಡಲ್ಲ.
ಹ್ಮ್
ಬ ಇದು ಚೆನ್ನಾಗಿರ್ಬೇಕಣಮ್ಮ,
ನಿಜ ನಿಜ.
ಹೌದು ಹೌದು.
ಇದೊಂದು ಚೆನ್ನಾಗಿದ್ರೆ ಎಂಥವ್ರು ಕಾಪಾಡ್ತಾರೆ.
ನೀವು ಮಾಡ್ತಾ ಇರೋದಕ್ಕೆ ಶಿಕ್ಷೆ ಅಲ್ಲ, ನಿಮ್ಗೆ ಪೂರ ಅನುಗ್ರಹ ಕೊಡ್ತಾರೆ ಅವರು.
ಮಾಡ್ತಾ ಇದ್ದೀನಿ, ಎಲ್ಲರಿಗೂ ಸಿಕ್ಕಲ್ಲ ನೀವು
ಹೌದು,
ಇದಕ್ಕಿಂತ ದೊಡ್ಡ ಸೇವೆ
ಹೇಳ್ದಂಗೆ
ಸೇವೆ ಯಾವ್ದಿದೆ?
ಬಂದು ನಾವು ಕೈ ಮುಗಿಯೋ ಸೇವೆ ಅಲ್ಲ,
ಮಾಡ್ತೀನಿ.
ಹ್ಮ್
ಆ
ಇದು ಸೇವೆ.
ಮೇಡಮ್ ತೋರ್ಸು.
ನಮ್ಮಪ್ಪ ನಾನು ಓದ್ತಾ ಇದ್ರು ನಾನು ಕರ್ಸ್ಕೊಂತಾನೆ ಇರ್ತೀನಿ. ಎಷ್ಟೋ ಜನ ಹೋದ್ರು ಕರ್ಸ್ಕೊಂತಾರೆ.
ಹ್ಮ್ ಹಾ
ಯಾವ ಐನೂರು ಬಂದರು ನಾನು ಸೆಟ್ಟಾಗಿ ಓದ್ತಾ ಇದ್ದೀನಿ, ಈಜ್ಕೊಂಡು ಮಾಡ್ಕೊಂಡು.
ಹ್ಮ್ ಅದೇ ನೀವು ಸೇವೆ ಮಾಡ್ತಾ.
ಇಲ್ಲಿ ಬನ್ನಿ.
ಬಟ್ಟೆ ಅಪ್ಪನ ವರ್ಷ ಬಟ್ಟೆ ಕೊಡೋದು, ಪಾತ್ರೆಗಳು ಬೆಳಗ್ಗೆ ಕೊಡೋದು, ಇವೆಲ್ಲ ಮಾಡ್ತೀವಿ.
ಹಾ ಹಾ
ಪ್ರಸಾದ ಮಾಡಿದರೆ ಅಲ್ಲಿ ಕೊಡು ಅಂತಾರೆ, ಕೊಡ್ತಾ ಇರ್ತೀವಿ ಜನಕ್ಕೆ, ಸೇವೆ ಮಾಡ್ತೀವಿ.
ಹಾ
ಇವಾಗ ನಾಲ್ಕು ಗಂಟೆಗೆ ಎದ್ದು ಬರ್ತೀವಿ,
ಹ್ಮ್
ಹ್ಮ್
ಇವಾಗ ಎಂಟುವರೆಗೆ ಬಾಗ್ಲಾಕ್ತೀವಿ. ಈ ಹದಿನಾಲ್ಕು ಕಳೆಯ ತನಕ. ಆಮೇಲೆ ಮಾಮೂಲಿ ಶನಿವಾರ ಹನ್ನೆರಡು ಗಂಟೆ.
ಚಳಿಲಿನೂ ಎದ್ದಿದ್ದಾರೆ ನೋಡಿ.
ಹ್ಮ್ ಹ್ಮ್ ಚಳಿಲಿ ಬರ್ತಾರೆ.
ಈ ಥರ ಅಚ್ಚುಕಟ್ಟು ಕ್ಲೀನು ಯಶವಂತಪುರ ವಾರ್ಡ್ಗೆ ಅಂತ
ಹ್ಮ್
ಹೌದು, ನಿಜ.
ನೀಟಾಗಿ ಮಡಿಕೊಂತೀವಿ ಅವೆಲ್ಲ.
ಎಷ್ಟು ಗಂಟೆಗೆ ಓಪನ್ ಮಾಡ್ತೀರಾ?
ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆ,
ಬೆಳಗ್ಗೆ.
ಹ್ಮ್ ಹ್ಮ್
ಮೂರುವರೆಗೆ ಎದ್ದೇಳ್ತೀನಿ. ನಾಲ್ಕು ಗಂಟೆಗೆ ಐನೂರು ನಾಲ್ಕೂವರೆ ಐದು ಗಂಟೆಗೆಲ್ಲ ಬಂದು ಐದೂವರೆಗೆಲ್ಲ ಮಾಮಂಗಳಾರತಿ.
ಮಹಾಮಂಗಳಾರತಿ ಐದುವರೆಗೆಲ್ಲ.
ಹಾಂ, ಅಪ್ಪನಿಗೆ ಮಂಗಳಾರತಿ ಆವತ್ತು.
ಹ್ಮ್
ಇಷ್ಟು ಎಲ್ಲ ಬಣ್ಣ ಸುಣ್ಣ ಪೇಂಟ್ ಮಾಡ್ತಾರೆ. ಇವಾಗ ಹದಿಮೂರು ವರ್ಷ ಆಗೋಯ್ತು, ಇವಾಗ ಹಿಡಿತಾರೆ.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಯಾರ ಗಂಟೆ ಕೊಡ್ತಿದ್ರು, ಆ ರಾಡ್ ಹಾಕ್ಯವ್ರೆ, ಇನ್ನೂ ಕೊಡಿಸಿಲ್ಲ.
ಹ್ಮ್
ಇಲ್ಲಿ ಇಟ್ಕೊಂಡು ಹೇಳಿದ್ರೆ ಕೇಳ್ಸಂಗೆ ಎಲ್ಲ ಮಾಡ್ತಾರೆ ಸರ್.
ಹಾ ಹಾ, ಆ ಥರ.
ಇಷ್ಟೇ ಚೆನ್ನಾಗಿ ನಡೀತಾ ಅದು ಒಟ್ಟಿನಾಗ.
ಹ್ಮ್ ಹ್ಮ್
ಭಕ್ತಾದಿಗಳೆಲ್ಲ ಜಾಸ್ತಿ ಬರ್ತಾರೆ.
ಹಿಂಭಾಗ ಅಶ್ವತ್ಥ ಗಂಟೆ ಅವರು ಶನಿ ಶನಿವಾರ ಸಿಕ್ಕಾಪಟ್ಟೆ ಜನ ಇದ್ದಂತೆ ಬೇಡಿ ಸರಾಳುವ ಬಂದು ಹೋಗ್ತಾವ್ರೆ.
ಹ್ಮ್ ಹೌದು. ಹ್ಮ್ ಇವಾಗ ನಾ ಧನುರ್ಮಾಸದಲ್ಲಿ ಜಾಸ್ತಿ ಜನ ಬರ್ತಾರೆ.
ಹ್ಞೂ ಹ್ಞೂ ಬರ್ತಾವ್ರೆ. ಇನ್ನು ಎಳ್ಬತ್ತಿ ಹತ್ತಾರಲ್ಲ, ಹೆಂಗಸ್ರುಗಳು ಜಾಸ್ತಿ.
ಹ್ಮ್
ಹ್ಮ್
ಹ್ಮ್.
ಇಷ್ಟೇ ಚೆನ್ನಾಗಿ ನಡೀತಾ ಅದು
ನಮಸ್ಕಾರ.
ನವಗ್ರಹ ನವ ಇದು ನವರಾತ್ರಿನಲ್ಲಿ ತುಂಬಾ ಚೆನ್ನಾಗಿ ನಡೆಯುತ್ತೆ ಪೂಜೆ.
ಆನಂದವಾಗಿ. ಹ್ಞೂ, ಹೆಬ್ಬಾಳ ಮಾಡಿ ರೋಡು ನವರಂಗ ತಕ್ಕಿನ್ನ ಚೆನ್ನಾಗೈತೆ ಇದು.
ಹ್ಮ್
ಇಲ್ಲಿ ಪೈಪ್ ಲೈನಿನ ಇಲ್ಲಿ ಸಾಲು ಹೋಗೋದು
ಹ್ಮ್ ಹೌದು, ಪೈಪ್ ಲೈನ್ಗಿಂತ ಚೆನ್ನಾಗಿದೆ.
ಚೆನ್ನಾಗಿ.
ಎಕ್ಕೆಕ್ಕರಿಗೆ ಐತೆ ಅದು ಹಿಂದಗಡೆ ಚೌಟ್ರಿ.
ಹ್ಮ್ ಹ್ಮ್ ಚೌಟ್ರಿಲಿ ಮದುವೆ ಎಲ್ಲ ಆಗ್ತಾ ಇದಾವ?
ಹಿಂಗೆ ಮಾಡ್ಕೊಂಡು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲ, ಎಂಗೇಜ್ಮೆಂಟು ಸೀಮಂತದ ಇಂಥ ಸಣ್ಣ ಪುಟ್ಟ ಇಲ್ಲಿ ಅಪ್ಪಂತವ ಯಾರು ಮದುವೆಗಳು ಮಾಡಲ್ಲ.
ಮಾಡಲ್ಲ. ಹಾ ಹಾ ಹಾ
ಆಂಜನೇಯ ಇಂಥವು ಮಾಡ್ತಾರೆ, ಗಣೇಶನ ದೇವತೆ ಅಂತ ಏನೋ ತಾಲಿ ಕಟ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಏನಿಲ್ಲ, ಇಷ್ಟು ಏನೋ ನಮ್ಮ ಅಪ್ಪನ ಆಶೀರ್ವಾದದಿಂದ ಇದೆಲ್ಲ ಗೌರ್ಮೆಂಟ್ ಜಾಗ, ಎಲ್ಲ ಪರ್ಮನೆಂಟಾಗಿ ಬಂಗಾರಪ್ಪನ ಪಿಂಡಾಗ ಹಕ್ಕುಪತ್ರ ಕೊಟ್ಟರು.
ಹೌದು. ಹ್ಮ್.
ಹ್ಮ್ ಹ್ಮ್ ಹ್ಮ್
ಇದು ಗೌರ್ಮೆಂಟ್ ಜಾಗನೇ, ಟೆಸ್ಟ್ ಐತೆ. ಒಬ್ರು ಯಜಮಾನ್ರು ಮಾಡಿದ್ರು ಇಷ್ಟೆಲ್ಲ ಸಾಕಷ್ಟು ಕೋಟಿ ಹಾಕಿ ಮಾಡ್ಯಾರ. ಹರಿಕುಮಾರ್
ಹೌದು, ಹರಿಕುಮಾರ್ ಸರ್, ಹೌದು.
ಹರಿಕುಮಾರ್
ಅವರೇ ನಡೆಸ್ತಾರೆ, ನಮಗೆ ಸಂಬಳ ಕೊಡೋದು ಅವರು.
ಹೌದು.
ಹ್ಮ್ ಹ್ಮ್
ಒಳ್ಳೇದಾಗ್ಲಿ ಅವ್ರಿಗೆ, ದೇವ್ರು ಒಳ್ಳೇದು ಮಾಡಲಿ.
ಹ್ಮ್ ಎಷ್ಟು ವರ್ಷದಿಂದ ನೀವು ಶನಿ ದೇವರಿಗೆ ನಡ್ಕೊಳ್ತಾ ಇದ್ದೀರಾ?
ನಾವು ಇಲ್ಲಿಗೆ ಬಂದು ಮೂವತ್ತು ವರ್ಷ ಆಯಿತು. ಮೂವತ್ತು ವರ್ಷದಿಂದನೂ ನಾವು ಅಪ್ಪನ ನಂಬಿದ್ದೀವಿ.
ಹ್ಮ್
ಅವತ್ತಿಂದ ನಾವು ಏನು ಕೇಳ್ಕೊಂಡು ನಮ್ಮಪ್ಪ ಎಲ್ಲ ಕೊಟ್ಟಿದ್ದಾರೆ. ನಾವು ಅವತ್ತಿಂದ ಸೇವೆ ಮಾಡಬೇಕು ಅಂದ್ಕೊಂಡ್ವಿ, ಈಗ ಸದ್ಯಕ್ಕೆ ಮಾಡ್ತಾ ಇದ್ದೀವಿ ಸೇವೆ.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಅಪ್ಪ ನಾವೇನು ಕೇಳಿದ್ರು ಅಪ್ಪ ನಮ್ಗೆ ಕೊಟ್ಟಿದ್ದಾರೆ ಎಲ್ಲ. ನಾನೇ ಸಾಕ್ಷಿ, ಕೊಟ್ಟಿದ್ದಾರೆ ಎಲ್ಲ.
ಹ್ಮ್ ಹ್ಮ್ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಅಂದ್ರೆ?
ನಾವು ಬಂದು ಒಂದು ಬರ್ತಾ ಇದ್ವಿ, ಇಲ್ಲೇ ಇದೇ ಊರು ನಮ್ದು, ಇದೇ ಊರೇ.
ಇದೇ ಊರೇ, ಹಾ.
ಇವಾಗ ಬಂದು ಮೂವತ್ತು ವರ್ಷ ಆಯಿತು. ಅವಾಗ ಅಪ್ಪ ಚಿಕ್ಕದ್ರಲ್ಲಿದ್ದರು.
ಹ್ಮ್
ಈಗ ದೊಡ್ಡ ದೇವಸ್ಥಾನ ಮಾಡ್ದಾಗಿಂದ ನಾವು ಬರ್ತಾ ಇದ್ದೀವಿ. ಬರ್ದಾಗಿಂದ ಆ ಚಿಕ್ಕ ದೇವಸ್ಥಾನ ಇದ್ದಾಗಿಂದ ಸೀಟಲ್ಲಿ ಐತೆ, ಆವಾಗಿಂದ ಬರ್ತಾನೆ ಇದ್ದೀವಿ.
ಹ್ಮ್ ಪೂಜೆ ಗೀಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಪೂಜೆ ಚೆನ್ನಾಗಿ ಮಾಡ್ತಾರೆ, ಎಲ್ಲ ಚೆನ್ನಾಗಾಗುತ್ತೆ. ನಾವೇನು ಕೇಳ್ಕೊಂಡ್ರು ಅಪ್ಪ ಕೊಡ್ತಾರೆ, ಭಕ್ತಿಯಿಂದ ಕೇಳಿದ್ರೆ.
ಅದೇ ನಂಬಿಕೆ ಇರಬೇಕು ಅಂತ ಹೇಳ್ತೀರ.
ನಂಬಿಕೆ ನಂಬಿಕೆ ಇರಬೇಕು, ನಂಬಿಕೆ ಇರಬೇಕು, ಭಕ್ತಿ ಇರಬೇಕು.
ನಂಬಿಕೆ ಇರಬೇಕು, ಭಕ್ತಿ ಇರಬೇಕು.
ಮೇನು ಒಂದು ಮನಸ್ಸು ಶುದ್ಧಿ ಇಟ್ಕೊಂಡು ದೇವಸ್ಥಾನಕ್ಕೆ ಬರಬೇಕು.
ಬರಬೇಕು.
ಆ ಶುದ್ಧಿಯಿಂದ ನಾವು ಸೇವೆ ಮಾಡಿದ್ರೆ ನಮ್ಗೇನು ಫಲ ಬೇಕಾ ಭಗವಂತ ನಮ್ಗೆ ಕೊಡ್ತಾರೆ ಅಂತ ನಾನೇ ಸಾಕ್ಷಿ, ನಾನೇ ಅದು ಪಡ್ಕೊಂಡಿದ್ದೀನಿ.
ಹೌದು,
ಅದಕ್ಕೆ ಅದರಿಂದ ಹೇಳ್ತೀನಿ, ನಾನು ತೃಪ್ತಿ ಇದೆ.
ನಿಮಗೆ ಸಂತೃಪ್ತಿ ಇದೆ. ಎಷ್ಟು ಕೊಟ್ಟರು ಭಗವಂತನ ಕೇಳ್ತಾ ಇರ್ತಾರೆ ಕೆಲವರು, ಆದರೆ ನೀವು ಎಲ್ಲ ಕೊಟ್ಟಿದ್ದೇನೆ ಅಂತಿದ್ದೀರಾ, ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ.
ಹಾಂ ಹಾಂ ಇಲ್ಲ ಇಲ್ಲ, ನಮಗೆಲ್ಲ ನಾವೇನು ಕೇಳಿ ನಾವು ಬಂದಾಗ ನಮ್ಗೇನು ಇರಲಿಲ್ಲ. ಅದು ನೋಡಿ, ಒಂದು ಸೀಟ್ ಮನೆ ಇದ್ದಾಗ ನಾನು ಬಂದು ಅಪ್ಪನ ಕೇಳಿದ್ದೆ, ಒಂದು ಹೂನಾರನೇ ಎತ್ತು ಕೊಟ್ಟಿದ್ರು. ಅವತ್ತಿಂದ ಇವತ್ತವರೆಗೂ ಕೊಡ್ತಾನೆ ಇದ್ದಾರೆ ನಮಗೆ, ಸಾಕು.
ಹ್ಮ್ ಮನಸ್ಸು ಭಕ್ತಿಯಿಂದ ನಂಬಿಕೆಯಿಂದ ಪೂಜೆ ಮಾಡಿದ್ರೆ ದೇವರು ಕೊಡಲ್ಲ ಅಂತೇನಿಲ್ಲ, ಎಲ್ಲ ಕೊಡ್ತಾನೆ.
ಹಾಂ ಹಾಂ ಹೌದೌದು, ಎಲ್ಲ ಕೊಡ್ತಾರೆ. ಆದರೆ ನಮ್ಮ ನಮ್ಮ ನಂಬಿಕೆ ಇರಬೇಕು, ನಾವು ಶುದ್ಧಿ ಇರಬೇಕು, ಭಕ್ತಿ ಇರಬೇಕು.
ನಂಬಿಕೆ ಇರಬೇಕು, ಭಕ್ತಿ ಇರಬೇಕು, ಶುದ್ಧವಾಗಿರ್ಬೇಕು,
ಶನಿ ಮಹಾತ್ಮ ಶುದ್ಧಿ ಶುದ್ಧಿದಲ್ಲಿದ್ದರೆ ನಾವು ಬರ್ಬೇಕು ಒಳಗಡೆ, ಇಲ್ಲ ಅಂದ್ರೆ ಬರಕ್ಕೆ ಹೋಗ್ಬಾರ್ದು ಅಷ್ಟೇ ಅಷ್ಟೇ.
ಹೋಗ್ಬಾರ್ದು. ಧನ್ಯವಾದಗಳು.
ಸರ್ ನಮಸ್ಕಾರ.
ಏನ್ ಮರ ಅಂದ್ರಿ ಇದು?
ತಾರೆ ಮರ, ತಾರೆ ಮರ ಅದು ಬಿಲ್ಪತ್ರೆ, ಶಿವ ಪಾರ್ವತಿ ಅದ್ರಾಗ ಇರ್ತಾರೆ.
ಹ್ಮ್ ಹ್ಮ್ ತಾರೆ ಮರದಲ್ಲಿ ಯಾರು ಇರ್ತಾರಂದ್ರಿ?
ಇದು ತಾರೆ ಮರ. ಶನಿದೇವರು.
ಶನಿದೇವರು.
ಹ್ಞೂ, ಅಪ್ಪ ಅದ್ರಾಗ ವಾಸ ಇರೋದು.
ಹ್ಮ್ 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 ಬಿಳೆ ಬಿಳೆ ಎಕ್ಕದ ಗಿಡ,
ಬಿಳೆ ಎಕ್ಕದ ಗಿಡ, ಶನಿದೇವರು ಅದ್ರಾಗ ಇರೋದು. ಬಿಳೆ ಎಕ್ಕದ ಬಿಳೆ ಎಕ್ಕದ ಗಿಡ,
ತಾರೆ ಗಿಡ, ತಾರೆ ಗಿಡನೂ ಅಂತಾರೆ.
ತಾರೆ ಮರ ಅಂತಾರೆ ಇದನ್ನು.
ತಾರೆ
ತಾಳೆ ಗರಿನೇ ಬೇರೆ, ತಾರೆ ಮರನೇ ಬೇರೆ.
ತಾರೆ ಮರ
ಹಾಂ, ಇದೇ ಅಪ್ಪಂದು ವಾಸದ ಮನೆ.
ಎಷ್ಟು ದೊಡ್ಡದಿದೆ ನೋಡಿ. ನಾನು ಇಷ್ಟು ದೊಡ್ಡದಾಗಿ ಬೆಳೆದಿರೋದು ಹುಲಿ ಆಕಾರ ನೋಡೇ ಇರಲಿಲ್ಲ.
ಬಿಳೆ ಎಕ್ಕದ ಗಿಡ ತಾರೆ ಮರದೇ ನಮ್ಮಪ್ಪ ಇರೋದು. ವಾಸ ಅದ್ರಾಗ ಇರೋದು ನಮ್ಮಪ್ಪ.
ಹ್ಮ್
ಆಮೇಲೆ ಅದು ಬನ್ನಿ ಮರ. ಪಾಂಡವರು ಕೌರವರು ಯುದ್ಧಕ್ಕೆ ಹೋದಾಗ ಅದ್ರೊಳಗೆ ಆಯ್ದಿ ಮಡಗಿ ಹೋಗಿದ್ರಂತೆ ಯುದ್ಧಕ್ಕೆ ಅವಾಗ
ಹಾ, ಅದಕ್ಕೆ
ಹ್ಮ್ ಹ್ಮ್
ಪಾಂಡವರು ಕೌರವರು.
ದಸರಾದಲ್ಲಿ ಬನ್ನಿ ಕಡಿಯೋದು.
ಬನ್ನಿ ಕಡೆ.
ಬೆಳಗ್ಗೆ ಸಾಯಂಕಾಲ ದೀಪ ಹಚ್ಬೇಕಲ್ರ, ದಿನ ಒಂದೊಂದು ಲೀಟ್ರು ತೋಡ್ಕೊಂತೀವಿ.
ಹಾ
ಆ ಸೊಂಪು ಹೋಗ್ತದೆ ಅಲ್ಲಿ ಕಲ್ಲು ಎಳ್ದ್ಬಿಟ್ಟು ಮಕ್ಕಂತೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ಕಾಯಿನ ಇಕ್ಬಿಟ್ಟು ಹಬ್ಬದ ಮೇಲೆ ಎಣ್ಣೆ ಉಯ್ತಾರೆ, ಪ್ಯಾಕೆಟ್ ಎಣ್ಣೆ ಹೋಗ್ತದೆ, ನಾವು ತೋಡ್ಕೊಂತೀವಿ.
ಹ್ಮ್ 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 ಹ್ಮ್
ಇನ್ನೂ ಹೆಚ್ಚಾದರೆ ಎಲ್ಲ ದೇವಸ್ಥಾನಗಳಿಗೂ ಕೊಡ್ತಾರೆ ಪ್ಯಾಕೆಟ್ ಎಣ್ಣೆಗಳು, ಎಲ್ಲ ದೇವಸ್ಥಾನಗಳಿಗೂ ಕೊಡ್ತಾರೆ.
ಹ್ಮ್ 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 ಅಲ್ಲಿ ಏನಕ್ಕೆ ಹಾಕ್ಬೇಕು ಅಂತ?
ಅವರೊಂದು ನೋವು ಬಾಧೆ ಇರ್ತಾವಲ್ಲ, ಆ ಕಷ್ಟ ಸುಖ ಪರಿಹಾರ ಆಗಲಿ ಅಂತ ಅಪ್ಪನ ಮೇಲೆ ಹಾಕಿ ಕೋರ್ಕೊಂತಾರೆ.
ಹ್ಮ್
ಒಂದು ಪೂಜೆ ಪುಸ್ಕಾರ ನಮಗೂ ಒಳ್ಳೇದು ಮಾಡಪ್ಪ ಅಂತ.
ಆಮೇಲೆ ಅದು ಲಿಂಗ ಅಲ್ಲ, ಅಪ್ಪನೇ ಅದು ಶನಿದೇವರೇ.
ಹ್ಮ್ ಹ್ಮ್.
ಅದು ಕೆಲವರು ಲಿಂಗ ಅಂತ ತಿಳ್ಕೊಂಬಿಟ್ಟಾರೆ.
<laughs> ಹಾ ಹಾ.
ಹ್ಞೂ, ಶನಿದೇವರೇ ಅದು. ಇಷ್ಟು ಇಲ್ಲಿ ನಡೀತಾ ಇದೆ.